ಆತ್ಮೀಯ ಸ್ನೇಹಿತರೆ, ಎಲ್ಲರಿಗೂ ನಮಸ್ಕಾರ. ಸ್ಪರ್ಧಾ ಕಾಶಿ ಅಕಾಡೆಮಿಗೆ ತಮ್ಮೆಲ್ಲರಿಗೂ ಸ್ವಾಗತ. ಸ್ನೇಹಿತರೆ, ನಾವು ಕಳೆದ 2 ತಿಂಗಳ ಹಿಂದ್ಗಡೆ ಏನಪ್ಪಾ ಅಂತಂದ್ರ RTE ಮೂಲಕ TET paper 1 ಮತ್ತೆ ಈ ಎಲ್ಲ ಜಿಲ್ಲಾ ವೈಸ್ ಕಲ್ಯಾಣ ಕರ್ನಾಟಕ ಆಗಿರ್ಬೋದು, ನಾನ್ ಕಲ್ಯಾಣ ಕರ್ನಾಟಕ ಆಗಿರ್ಬೋದು, ಎಲ್ಲಾ ಜಿಲ್ಲಾವಾರು ಮಾಹಿತಿಯನ್ನ ತೆಗೆದುಕೊಂಡಿದ್ದೀವಿ RTE ಮೂಲಕ. ಅದಕ್ಕೆ ಸಮ್ ಅಮೌಂಟ್ ಪೇ ಮಾಡಿ. ಬಟ್ ಅದೇನಾಗಿದೆ, ಪೂರ್ತಿ ಏನಪ್ಪಾ ಅಂದ್ರೆ ಒಂದಿಷ್ಟು ಜನರಿಗೆ ಮುಂಚೆ ಏನಪ್ಪಾ ಅಂದ್ರೆ ಶೇರ್ ಮಾಡಿದ್ದೀವಿ. ಅವರು ನಿನ್ನೆ ಒಂದ್ ಏನ್ ನಾವು ವಿಡಿಯೋ ಮಾಡಿದ್ವಿಲ್ಲ, ಅದನ್ನ ಕಂಡು ಏನಪ್ಪಾ ಅಂದ್ರೆ ಎಲ್ಲ ಕಡೆ ಆ ಒಂದು ಪೂರ್ತಿ ಮಾಹಿತಿ ಏನಪ್ಪಾ ಅಂದ್ರೆ ಶೇರ್ ಆಗಿದೆ. ಇರ್ಲಿ, ಪರವಾಗಿಲ್ಲ. ಬಟ್ ನೀವು ಇಲ್ಲಿ ತಿಳ್ಕೊಬೇಕಾಗಿರ್ತಕ್ಕಂಥದ್ದು ಏನಂತಂದ್ರೆ, ನಾವು ಈಗ ಆಲ್ರೆಡಿ ಏನಪ್ಪಾ ಅಂದ್ರೆ ಬೆಳಗಾವಿ ಜಿಲ್ಲೆದು, ಬೆಳಗಾವಿ ಜಿಲ್ಲೆ ಜಿಲ್ಲಾವಾರು ಅಂದ್ರೆ ಬೆಳಗಾವಿ ವಿಭಾಗ ಅಂತೇಳಿ ಏನ್ ಬರ್ತೈತಿಲ್ಲ, ಆ ಒಂದು ವಿಭಾಗದಲ್ಲಿರ್ತಕ್ಕಂಥ ಎಲ್ಲ ಒಂದು ಶೈಕ್ಷಣಿಕ ಜಿಲ್ಲೆ ಆಗಿರ್ಬೋದು, ಜಿಲ್ಲೆಗಳಾಗಿರ್ಬೋದು, ಎಲ್ಲಾ ಮಾಹಿತಿಯನ್ನ ಹಿಂದಿನ ವಿಡಿಯೋದಲ್ಲಿ ಹಾಕಿದ್ದೀವಿ. ಇವಾಗ ಮೈಸೂರು ಜಿಲ್ಲೆ, ಇವತ್ ಮೈಸೂರು ಜಿಲ್ಲೆ ಮತ್ತೆ ನಾಳೆಗೆ ಏನಪ್ಪಾ ಅಂದ್ರೆ ಬೆಂಗಳೂರು ಜಿಲ್ಲೆದ ಒಂದು ಕಂಪ್ಲೀಟ್ಲಿ ಮಾಹಿತಿ. ಸ್ನೇಹಿತರೆ, ಇಲ್ಲಿ ನಿಮ್ಗೆ ಜಿಲ್ಲೆ ಮತ್ತು ಆ ಒಂದು ಜಿಲ್ಲಾವಾರು ವಿಭಾಗದ ಎಲ್ಲ ಒಂದು ಮಾಹಿತಿ ನಿಮ್ಗೆ ಬೇಕಾಗತ್ತೆ. ಪ್ರತಿಯೊಂದು ವಿಡಿಯೋಗಳನ್ನ ನೀವು ಕಂಪ್ಲೀಟ್ ಆಗಿ ನೋಡ್ಬೇಕಾಗತ್ತೆ. ಡಿವಿಷನ್ ವೈಸ್ ನೇಮಕಾತಿ ಆಗಂಗಿಲ್ಲ, ಜಿಲ್ಲಾ ವೈಸ್ ಏನಪ್ಪಾ ಅಂದ್ರೆ ನೇಮಕಾತಿ ಆಗ್ತಾವ. ಕಂಪ್ಲೀಟ್ಲಿ ನಿಮಗೆ ಜಿಲ್ಲಾ ವೈಸ್ ಎಷ್ಟೆಷ್ಟು ಜನ ಕ್ವಾಲಿಫೈಡ್ ಆಗಿರ್ತಕ್ಕಂತ ಅಭ್ಯರ್ಥಿಗಳು ಇದ್ದಾರೆ ಅನ್ನೋದು ಮಾಹಿತಿಯನ್ನ ತಿಳ್ಕೊಳ್ಳಿ. ಇಲ್ಲಿ ಇವತ್ತಿನ ತರಗತಿಯೊಳಗ ನಾನ್ ಕಲ್ಯಾಣ ಕರ್ನಾಟಕ ಭಾಗದಲ್ಲಿ D.Ed plus TET paper 1 ಪಾಸ್ ಆದ ಒಟ್ಟು ಅಭ್ಯರ್ಥಿಗಳ ಮಾಹಿತಿ, ಇದು ಜಿಲ್ಲಾವಾರು ಏನಪ್ಪಾ ಅಂದ್ರೆ ಮಾಹಿತಿ ಆಗಿರ್ತದ. ಇವತ್ತು ಮೈಸೂರು ವಿಭಾಗದಲ್ಲಿರ್ತಕ್ಕಂಥ ಏನು 8 ಜಿಲ್ಲೆಗಳೇನಿದಾವಲ್ಲ, 8 ಜಿಲ್ಲೆಗಳ ಮಾಹಿತಿಯನ್ನು ನಾವಿವತ್ತು ನೋಡ್ತಾ ಹೋಗೋಣ. ಇಲ್ಲಿ ಮೈಸೂರಲ್ಲಿ ಏನಪ್ಪಾ ಅಂದ್ರೆ ಮೈಸೂರು ಜಿಲ್ಲೆಯನ್ನು ತೆಗೆದುಕೊಂಡಾಗ 2014ರಲ್ಲಿ 206 ಶಿಕ್ಷಕರು ಏನಾಗ್ಯಾರ ಅಂದ್ರೆ TET paper 1 ಅನ್ನ ಕ್ವಾಲಿಫೈಡ್ ಮಾಡ್ಕೊಂಡಿದ್ದಾರೆ. ಇನ್ನ 1750 ಜನ 2015ರಲ್ಲಿ, 2016ರಲ್ಲಿ 437, 2019ರಲ್ಲಿ 194, 2020ರಲ್ಲಿ 49, 2021ರಲ್ಲಿ 363, ಆಮೇಲೆ 2022ರಲ್ಲಿ 254, ಆಮೇಲೆ 2023ರಲ್ಲಿ 114, 2024ರಲ್ಲಿ 31. ಟೋಟಲ್ ಏನಪ್ಪಾ ಅಂದ್ರೆ 3398 ಜನ ಏನಪ್ಪಾ ಅಂತಂದ್ರೆ ಮೈಸೂರು ಒಂದು ಜಿಲ್ಲೆಯಲ್ಲಿ TET paper 1 ಅನ್ನ ಪಾಸ್ ಮಾಡ್ಕೊಂಡಿದ್ದಾರೆ. 3398 ಅಭ್ಯರ್ಥಿಗಳು ಕ್ವಾಲಿಫೈಡ್ ಆಗಿದ್ದಾರೆ. ಇದು ಈ ಡಾಟಾ ಬಹಳ ಮುಖ್ಯ ರೀ. ಇನ್ನ ಮಂಡ್ಯ ಜಿಲ್ಲೆ ಅಂತೇಳಿ ಬರುತ್ತಲ್ಲ, ಮಂಡ್ಯ ಜಿಲ್ಲೆಯಲ್ಲಿ 14ರಲ್ಲಿ 54, 15ರಲ್ಲಿ 654, 16ರಲ್ಲಿ 122, 19ರಲ್ಲಿ 49, 20ರಲ್ಲಿ 14, 21ರಲ್ಲಿ 103, 22ರಲ್ಲಿ 78, 23ರಲ್ಲಿ 35, 24ರಲ್ಲಿ 11 ಜನ. ಅಂದ್ರೆ ಟೋಟಲ್ 1120 ಜನ. ಸೊ ಮಂಡ್ಯ ಜಿಲ್ಲೆಯಲ್ಲಿ ಕ್ವಾಲಿಫೈಡ್ ಆಗಿರ್ತಕ್ಕಂಥ ಪೇಪರ್ 1 ಕ್ವಾಲಿಫೈಡ್ ಆಗಿರ್ತಕ್ಕಂಥ ಶಿಕ್ಷಕರು ನಿಮ್ಗೆ ಸಿಗ್ತಾರೆ. ಇನ್ನು ಕೊಡಗು ಜಿಲ್ಲೆ, ಸೊ ಕೊಡಗು ಜಿಲ್ಲೆಯಲ್ಲಿ 2014ರಲ್ಲಿ 25, 15ರಲ್ಲಿ 226, 16ರಲ್ಲಿ 34, 19ರಲ್ಲಿ 21, 20ರಲ್ಲಿ 8 ಕೇವಲ, 21ರಲ್ಲಿ 59, 22ರಲ್ಲಿ 38, 23ರಲ್ಲಿ 16, 24ರಲ್ಲಿ 3 ಜನ. ನೋಡ್ರಿ, 430 ಜನ ಏನಪ್ಪಾ ಅಂದ್ರೆ ಒಟ್ಟು ಪೇಪರ್ 1 ಕ್ವಾಲಿಫೈಡ್ ಆಗಿರ್ತಕ್ಕಂಥ ಶಿಕ್ಷಕರು. ಹಾಸನ ಜಿಲ್ಲೆ 109, 14ರಲ್ಲಿ, 15ರಲ್ಲಿ 887, 16ರಲ್ಲಿ 167, 19ರಲ್ಲಿ 61, 20ರಲ್ಲಿ 15, 21ರಲ್ಲಿ 108, 22ರಲ್ಲಿ 104, 23ರಲ್ಲಿ 36, 24ರಲ್ಲಿ 7 ಜನ. ಸೊ ಟೋಟಲ್ 1498, 1494 ಜನ. ಇನ್ನು ಚಾಮರಾಜನಗರ ಅಂತ ಬಂದಾಗ ಚಾಮರಾಜನಗರ ಜಿಲ್ಲೆಯಲ್ಲಿ 2014ರಲ್ಲಿ 101, 2015ರಲ್ಲಿ 834, 2016ರಲ್ಲಿ 227, 19ರಲ್ಲಿ 90, 20ರಲ್ಲಿ 28, 21ರಲ್ಲಿ 195, 22ರಲ್ಲಿ 104, 23ರಲ್ಲಿ 48, 24ರಲ್ಲಿ 14 ಜನ. ಅಂದ್ರೆ ಟೋಟಲ್ ಆಗಿ ಚಾಮರಾಜನಗರ ಜಿಲ್ಲೆ ಒಳಗ TET paper 1 qualified ಆಗಿರ್ತಕ್ಕಂಥ ಶಿಕ್ಷಕರು 1640, 1640 ಜನ ನಿಮ್ಗೆ ಸಿಗ್ತಾರೆ. ಇನ್ನ ದಕ್ಷಿಣ ಕನ್ನಡ 14ರಲ್ಲಿ 70, 76. ಇನ್ನು ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ 2014ರಲ್ಲಿ 76 ಜನ ಕ್ವಾಲಿಫೈಡ್ ಆಗಿದ್ದಾರೆ. 2015ರಲ್ಲಿ 609, 2016ರಲ್ಲಿ 90, 2019ರಲ್ಲಿ 43, 2020ರಲ್ಲಿ 28, 2021ರಲ್ಲಿ 141, 2022ರಲ್ಲಿ 95, 2023ರಲ್ಲಿ 48, 2024ರಲ್ಲಿ ಕೇವಲ 5 ಜನ. ಅಂದ್ರೆ ದಕ್ಷಿಣ ಕನ್ನಡ ಜಿಲ್ಲೆಯೊಳಗ 1135 ಜನ ಕ್ವಾಲಿಫೈಡ್ ಆಗಿರ್ತಕ್ಕಂಥ ಶಿಕ್ಷಕರು ನಮಗೆ ಸಿಗ್ತಾರೆ. ಇನ್ನು ಉಡುಪಿ ಜಿಲ್ಲೆಯಲ್ಲಿ 2014ರಲ್ಲಿ 71 ಜನ ಕ್ವಾಲಿಫೈಡ್ ಆಗಿದ್ದಾರೆ. ಆಮೇಲೆ 2015ರಲ್ಲಿ 614 ಜನ ಕ್ವಾಲಿಫೈಡ್ ಆಗಿದ್ದಾರೆ. 2016ರಲ್ಲಿ ನಿಮ್ಗೆ 115 ಜನ ಕ್ವಾಲಿಫೈಡ್ ಆಗಿರ್ತಕ್ಕಂಥ ಶಿಕ್ಷಕರು ಇದ್ದಾರೆ. ಆಮೇಲೆ 19ರಲ್ಲಿ 35 ಜನ ಸಿಗ್ತಾರೆ. ಆಮೇಲೆ 20ರಲ್ಲಿ 33 ಜನ, 21ರಲ್ಲಿ 135, 22ರಲ್ಲಿ 89, 23ರಲ್ಲಿ 40, 24ರಲ್ಲಿ 8 ಜನ. ಅಂದ್ರೆ ಟೋಟಲ್ ಉಡುಪಿ ಜಿಲ್ಲೆಯಲ್ಲಿ 1140 ಜನ ನಿಮಗೆ ಕ್ವಾಲಿಫೈಡ್ ಆಗಿರ್ತಕ್ಕಂಥ ಶಿಕ್ಷಕರು TET paper 1. ಇನ್ನು ಚಿಕ್ಕಮಗಳೂರು ಡಿಸ್ಟಿಕ್ ಲಾಸ್ಟ್ ಕೊನೆಯದಾಗಿ, ಸೊ 2014ರಲ್ಲಿ 90 ಜನ, 2015ರಲ್ಲಿ 692 ಜನ, 2016ರಲ್ಲಿ 145 ಜನ, 2019ರಲ್ಲಿ 37 ಜನ, 2020ರಲ್ಲಿ 14 ಜನ, 2022ರಲ್ಲಿ 102 ಜನ, 2022ರಲ್ಲಿ 85 ಜನ, 2023ರಲ್ಲಿ 13 ಜನ, 2024ರಲ್ಲಿ 8 ಜನ. ಅಂದ್ರೆ ಟೋಟಲ್ ಆಗಿ ಸೊ ಉಡುಪಿ ಚಿಕ್ಕಮಗಳೂರು ಡಿಸ್ಟ್ರಿಕ್ಟ್ ಅಲ್ಲಿ 1186 ಜನ ಶಿಕ್ಷಕರಿದ್ದಾರೆ. ಸೊ ಇಲ್ಲಿ ಮೇನ್ ನೀವು ನೋಡ್ಬೇಕಾಗಿರ್ತಕ್ಕಂಥದ್ದು ಈ ಒಂದು ಜಿಲ್ಲೆಯಲ್ಲಿ ಒಟ್ಟು ಎಷ್ಟು ಜನ ಇದ್ದಾರೆ ಅನ್ನೋದು ಸೊ ಕನ್ಸಿಡರ್ ಮಾಡ್ಕೊಳ್ಳಿ. ಮತ್ತೆ ಆಯಾ ಜಿಲ್ಲಾ ವೈಸ್ ವಿಸ್ತೀರ್ಣದ ಮೇಲೇನೂ ಸಹ ಏನ್ ಪಾತ್ರ ಅವಲಂಬನೆ ಆಗಿರ್ತದೆ. ನಾಳೆ ನಿಮ್ಗೆ ಎಷ್ಟು ಪೋಸ್ಟ್, ಯಾವ ಜಿಲ್ಲೆಗೆ ಎಷ್ಟು ಪೋಸ್ಟ್ ವೇಕೆನ್ಸಿಗಳು ಕಾಲ್ಫರ್ಮ್ ಆಗ್ತಾವ ಅನ್ನೋದು ಇಂಪಾರ್ಟೆಂಟ್ ಆಗುತ್ತೆ. ಇನ್ನು ಮುಂದುವರೆದ ಭಾಗವಾಗಿ ಹೇಳ್ತೀನಿ ನಿಮ್ಗೆ, ಡಿಸ್ಟಿಕ್ ಅಂದ್ರೆ ಈ ಡಿಸ್ಟಿಕ್ ವೈಸ್ ಆಯ್ತು, ಇನ್ನ ಕ್ಯಾಟಗರಿ ವೈಸ್ನು ಏನ್ ಪಾತ್ರ ನಾವು ತಕೋಬಹುದು. ಕ್ಯಾಟಗರಿ ವೈಸ್ನು ಏನ್ ಪಾತ್ರ ಮಾಹಿತಿ ಇದೆ. ಸೊ ಇದನ್ನ ಇವತ್ತು ಮೈಸೂರು ವಿಭಾಗದ ನೋಡ್ಕೊಂಡ್ರಿ, ನೆಕ್ಸ್ಟ್ ಏನ್ ಪಾತ್ರ ಬೆಂಗಳೂರು ವಿಭಾಗದ ನೋಡ್ಕೋಣ. ಸೊ ಎಲ್ಲರಿಗೂ ಧನ್ಯವಾದಗಳು.